ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ ಈ ದಿನ ವೃಷಭ ರಾಶಿಯವರಿಗೆ ಯಾವ್ಯಾವ ಬದಲಾವಣೆಗಳಿದೆ, ಯಾವ್ಯಾವ ಅನುಕೂಲಗಳಿದೆ ನೋಡುವಂಥ ಸಮಯ. ನೋಡಿ, ವೃಷಭ ರಾಶಿಯವರಿಗೆ ಜನ್ಮರಾಶಿಗೆ ರವಿ ಮತ್ತು ಗುರು ಮತ್ತು ಶುಕ್ರನ ಪ್ರವೇಶಗಳಾಗಿರೋದ್ರಿಂದ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ವೃಷಭ ರಾಶಿಯವರು. ಕೀರ್ತಿ ಭಂಗವಾಗುವಂಥ ಸನ್ನಿವೇಶಗಳು, ಮಾಡುವಂಥ ಕೆಲಸದಲ್ಲಿ ತುಂಬ ಅಡೆತಡೆಗಳು, ತುಂಬ ಸಮಸ್ಯೆಗಳು, ಶತ್ರುಬಾಧೆಗಳಾಗುವಂಥ ಸನ್ನಿವೇಶಗಳು, ಶತ್ರುಗ್ರಹಗಳ ಪ್ರವೇಶವಾಗೋದ್ರಿಂದ ಗುರು ಮತ್ತು ಶುಕ್ರನ ಅಲ್ಲಿ ಪ್ರವೇಶದಿಂದ ಈ ರಾಶಿಯವರು ದುಶ್ಚಟಗಳಿಗೆ ದಾಸರಾಗುವಂಥದ್ದು, ಸ್ನೇಹಿತರಲ್ಲಿ ಗಲಾಟೆ, ಗೊಂದಲಗಳು, ಒಡೆದಾಟ, ಬಡಿದಾಟ, ಕೇಸು, ಕೋರ್ಟು, ಪೊಲೀಸ್ ಸ್ಟೇಷನ್ಸ್ ಈ ಥರ ಹೋಗುವಂಥ ಸನ್ನಿವೇಶಗಳಿರುತ್ತೆ. ಅತಿವಿಶ್ವಾಸಂ ಧೂತ ಲಕ್ಷಣಂ ಅಂತ ನಾವು ಹೇಳ್ತಿರ್ತೀವಿ. ಎಲ್ಲಿ ಅತಿ ವಿಶ್ವಾಸವನ್ನು ನೀವು ಇಟ್ಕೊಂಡಿರ್ತೀರಿ, ಅತಿ ಬಾಂಧವ್ಯತೆ, ಅತಿ ಸ್ನೇಹ, ಅದು ಮಾರಕವಾಗುವಂಥ ಸನ್ನಿವೇಶಗಳಾಗತ್ತೆ. ನೀವೇನೋ ಒಂದು ತಮಾಷೆಗೆ ಏನೋ ಒಂದು ನುಡಿಗಳನ್ನು ಆಡ್ತಿರ್ತೀರಿ, ತಮಾಷೆಗೆ ಏನೋ ಒಂದು ಮಾಡೋಕೆ ಹೋಗ್ತೀರಿ, ಅದು ಸೀರಿಯಸ್ ಆಗುತ್ತೆ. ನಂತರದಲ್ಲಿ ಅದಕ್ಕೊಂದು ಗಲಾಟೆಗಳು, ಅದಕ್ಕೊಂದು ಬೇಜಾರು, ಮನಸ್ತಾಪಗಳಾಗಿ ಒಡೆದಾಟಗಳಾಗುವಂಥ ಸನ್ನಿವೇಶಗಳು ಕೂಡಿ ಬರಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ವೃಷಭ ರಾಶಿಯವರು. ಯಾಕೆ ಅಂತಂದರೆ ನಿಮ್ಮ ರಾಶಿನಲ್ಲಿರುವಂತಹ ಶತ್ರುಗ್ರಹಗಳ ಪ್ರವೇಶದಿಂದ ಮನಸ್ತಾಪಗಳು, ಬೇಸರದ ವಾತಾವರಣಗಳು, ಇಲ್ಲ ಸಲ್ಲದ ಅಪವಾದಗಳು, ಅಪನಿಂದನೆಗಳು, ಕಲಹಗಳು, ನಷ್ಟಗಳು, ಕಷ್ಟಗಳು, ಕಾರಾಗೃಹ ವಾಸಗಳು ಇಷ್ಟು ಬರುವಂಥ ಸನ್ನಿವೇಶಗಳಿರುತ್ತೆ. ಭಾಳ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಒಂದು ತಿಂಗಳ ಕಾಲ ನೀವು ಏನನ್ನು ಮಾಡೋಕ್ಕೋದ್ರೂ ಸಹ ಸುಮ್ಮನೆ ಇದ್ದರೂ ಸಹ ಅಪವಾದಗಳು ಬರುತ್ತೆ. ಸುಮ್ಮ ಸುಮ್ಮನೆ ಇದ್ದರೂ ಸಹ ಕಾಲು ಕೆರ್ಕೊಂಡು ಗಲಾಟೆ ಮಾಡುವಂಥ ಸನ್ನಿವೇಶಗಳು ಕೂಡಿ ಬರುತ್ತೆ. ಏನೇ ಇನ್ವೆಸ್ಟ್ ಮಾಡೋಕ್ಕೋದ್ರೂ ಒಂದಕ್ಕೆ ಎರಡು ಲಾಸ್ ಆಗುವಂಥ ಸನ್ನಿವೇಶಗಳು ಕೂಡಿ ಬರ್ತಾ ಇರ್ತದೆ. ನಮ್ಮನ್ನು ಯಾರು ನಂಬಬೇಕು, ಯಾರು ನಂಬಾರ್ದು ಅನ್ನುವಂಥ ಸನ್ನಿವೇಶಗಳು ನಿಮಗೆ ಕೂಡಿ ಬರುತ್ತೆ. ಇದೆಲ್ಲವೂ ಸಹ ಹೊರಪ್ರಪಂಚದಲ್ಲಿದ್ದರೆ ಮನೆಯ ಒಳಗೊಂದು ರೀತಿಯಲ್ಲಿ, ಮನೆಯ ನಿಮ್ಮ ಕುಟುಂಬದಲ್ಲಿ ಒಂದು ರೀತಿಯಾದಂತಹ ಕಲಹಗಳು ಸೃಷ್ಟಿಯಾಗುತ್ತೆ. ಏನಕ್ಕಾಗಿ ಅಂತಂದರೆ ನಿಮ್ಮನ್ನು ಕಂಡಾಗ ಭಯಪಡುವಂಥ ಜನಗಳು ಸಿಗ್ತಾರೆ, ಮನೆಯಲ್ಲಿ ಕುಟುಂಬದವರು ಇರ್ತಾರೆ, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಬೇಸರಗಳನ್ನು ಹೊರ ಹಾಕುವಂಥ ಸನ್ನಿವೇಶಗಳು ಕೂಡಿ ಬರುತ್ತೆ. ಯಾಕೆಂದರೆ ನಿಮ್ಮ ಆ್ಯಟಿಟ್ಯೂಡ್ ಅಂತ ಹೇಳ್ತಿರ್ತೀವಲ್ಲ, ನಿಮ್ಮ ಬ ನಿಮ್ಮ ವರ್ತನೆ ಆ ರೀತಿಯಲ್ಲಿರುತ್ತೆ. ನಿಮ್ಮ ವರ್ತನೆಯಿಂದ ಬೇಸರಗೊಳ್ಳುವಂತಹ ಕುಟುಂಬ ಸದಸ್ಯರುಗಳಾಗ್ತಾರೆ. ಮಕ್ಕಳಾಗ್ಬೋದು, ಹೆಂಡತಿ ಆಗ್ಬೋದು, ತಂದೆ ತಾಯಿಗಳಾಗ್ಬೋದು, ಗಂಡ ಆಗ್ಬೋದು. ಮ ಈ ರಾಶಿಯವ್ರು ಯಾರಿರ್ತಾರೋ ಅವರ ಕುಟುಂಬದಲ್ಲಿರುವಂಥವ್ರಿಗೆ ಹಿತಕರವಾದಂಥ ವಾತಾವರಣಗಳು ಸೃಷ್ಟಿಯಾಗತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂತ ಅಂದರೆ ಈ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಮೇ ತಿಂಗಳು ಅಷ್ಟು ಒಳಿತನ್ನು ಮಾಡುವಂತಹ ಮಾಸವಾಗಿರುವುದಿಲ್ಲ. ಏನಕ್ಕಾಗಿ ಅಂತಂದರೆ ಆ ಗ್ರಹಗತಿಗಳ ಬದಲಾವಣೆಗಳಿಂದ ತುಂಬ ನಷ್ಟಗಳನ್ನು, ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಅನುಭವಿಸುವಂಥ ವಾತಾವರಣಗಳಿರುತ್ತೆ. ನಿಮಗೆ ಬೆನಿಫಿಟ್ ಏನಂತಂದರೆ ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಯಾರೇನು ಅಂದ್ಕೊಂಡ್ರು, ಏನೇ ಹೋದರೂ, ಏನಾದರೂ ಸಹಿತ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ತೀರಿ. ಅಂದರೆ ಭೋಜನ ಪ್ರಿಯರು, ಸಮಯ ಸಮಯಕ್ಕೆ ಸರಿಯಾಗಿ ಊಟ, ತಿಂಡಿ, ಕಾಫಿ ಇವೆಲ್ಲವೂ ತೊಗೊಳ್ತಿರ್ತೀರಿ. ಬೇರೆ ಪ್ರಪಂಚದಲ್ಲಿ ಬೇರೆ ರೀತಿಯಾದಂಥ ವಾತಾವರಣಗಳು ಸೃಷ್ಟಿಯಾಗುತ್ತೆ ನಿಮ್ಮ ಮೇಲೆ. ಆದರೆ ಇದೆಲ್ಲವೂ ಲೆಕ್ಕಿಸದೆ ನಿಮ್ಮ ಆರೋಗ್ಯದ ಕಡೆ ಮಾತ್ರ ನೀವು ಗಮನ ತೆಗೆದು, ಅಂದರೆ ಸ್ವಾರ್ಥಿಗಳಾಗಿರ್ತೀರಿ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ಎಂತಹ ಸಮಸ್ಯೆಗಳು ಬಂದರೂ ಸಹ ಸ್ವಲ್ಪ ಜಾಸ್ತಿ ಗಲಾಟೆಗಳಿಗೆ ಹೋಗದೆ, ಯಾವುದೋ ದೊಡ್ಡ ಮಟ್ಟದ ಬೆಳವಣಿಗೆಯನ್ನು ಬೆಳೆಸದ ರೀತಿಯಲ್ಲಿ ಮಾಡಿಕೊಂಡಾಗ ಸ್ವಲ್ಪ ಸ್ಥಿಮಿತದಲ್ಲಿರುತ್ತೆ. ಹಾಗಾದರೆ ಏನು ಮಾಡಬೇಕು ಗುರುಗಳೇ ಅಂತಂದರೆ, ನೋಡಿ, ವೃಷಭ ರಾಶಿಯವರಿಗೆ ಇದ್ದಂಥದ್ದು ಗುರು ಮತ್ತು ಶುಕ್ರ ಮತ್ತು ರವಿ ಇವೆಲ್ಲವೂ ಸಹ ಸೇರಿಕೊಳ್ಳೋದ್ರಿಂದ ಅಲ್ಲಿ ಗೊಂದಲಮಯವಾಗೋದ್ರಿಂದ ರಾಯರ ಪ್ರಾರ್ಥನೆ, ನಂತರದಲ್ಲಿ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಮಹಾಲಕ್ಷ್ಮಿ ದೇವಸ್ಥಾನ ಸಿಕ್ಕಿದ್ರೆ ಅಲ್ಲೋಗಿ ಪೂಜೆ ಮಾಡಿಸ್ಕೊಂಬರುವಂಥದ್ದು, ಇದನ್ನು ಮಾಡಿ. ಇಲ್ಲವಾದರೆ ಒಂದು ಮನದೇವರು, ಕುಲದೇವರು, ಇಷ್ಟ ದೇವ್ರಿಗೊಂದು ಪ್ರಾರ್ಥನೆ ಮಾಡ್ಕೊಂಬನ್ನಿ, ಈ ತಿಂಗಳು ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಮುಂದಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರಿಗೆ ತುಂಬ ಒಳಿತಾಗುವಂಥ ದಿನಗಳಿರುತ್ತೆ. ಯಾಕೆ ಅಂದರೆ ಮತ್ತೆ ಗ್ರಹಗಳ ಬದಲಾವಣೆಗಳಾಗುತ್ತೆ. ಅದರಿಂದ ಏನಾಗುತ್ತೆ ಅಂತ ಮುಂದಿನ ತಿಂಗಳು ನೋಡೋಣ. ಈ ತಿಂಗಳಿಗೆ ನಮಸ್ಕಾರ.